ನಮಸ್ತೆ ಫ್ರೆಂಡ್ಸ್, RAJANI COOKING ಚಾನಲ್ಗೆ ಸ್ವಾಗತ. ಇನಿ ನಮ ಗಣಪತಿ ದೇವರಿಗೆ ಇಷ್ಟವಾಯಿನ ಮೋದಕ ರೆಡಿ ಮಲ್ಪುಗ. ಮೋದಕ ರೆಡಿ ಮಲ್ಪರೋಸ್ಕರ ನಮ ಇತ್ತೆ ನಾಲೈನ್ ಏಲಕ್ಕಿ, ಚೀಪೆಗ್ ಬೋಡಾಯಿನಾತ್ ಬೆಲ್ಲ, ಒಂಜಿ ಕಪ್ಪುದಾತ್ ಅರಿತ ಪೊಡಿ, ಅರ್ಧ ಕಪ್ಪುದಾತ್ ನೆಯ್ಯಿ ಬೊಕ್ಕ ಒಂಜಿ ಇಡಿ ತಾರಾಯಿನ್ ಪೆರೆದ್ ರೆಡಿ ಮಲ್ತ್‌ದ್ ದೀವೊನ್ಗ. ಬನಲೆಗ್ ರಡ್ಡ್ ಕಪ್ಪುದಾತ್ ನೀರ್ ಪಾಡೊಂದು ಐಕ್ ಒಂಜಿ ಟೀ ಸ್ಪೂನ್ ದಾತ್ ನೆಯ್ಯಿ, ರುಚಿಗ್ ಬೋಡಾಯಿನಾತ್ ಉಪ್ಪು, ಒಂಜಿ ಟೀ ಸ್ಪೂನ್ ದಾತ್ ಅರಿತ ಪೊಡಿ ಪಾಡೊಂದು ಕೈ ಬುಡಂದೆನೆ ಮಿಕ್ಸ್ ಮಲ್ತೊಂದಿಪ್ಪುಗ. ಉಂದು ಕೊದ್ದಿನಗ ಗ್ಯಾಸ್ ನ್ ಮೀಡಿಯಂ ಫ್ಲೇಮ್ ಡ್ ದೀದ್ ಒರಿದಿನ ಅರಿತ ಪೊಡಿನ್ ಪಾಡೊಂದು ನೀರ್ ಆಜಿದ್ ಗಟ್ಟಿ ಆಯಿನೆಟ್ಟ ಮಿಕ್ಸ್ ಮಲ್ಪುಗ. ಗಟ್ಟಿ ಆಯಿನ ಬಂದನ್ ಒಂಜಿ ಪ್ಲೇಟ್ ಗ್ ಪಾಡೊಂದು ಒಂತೆ ಪೊರ್ತು ಅರಪರ ಬುಡ್ಕ. ಮೋದಕಗ್ ಬೋಡಾಯಿನ ಹೂರಣ ರೆಡಿ ಮಲ್ಪರ ಬನಲೆಗ್ ಒಂಜಿ ಕಪ್ಪುದಾತ್ ಬೆಲ್ಲನ್ ಪಾಡೊಂದು ರಡ್ಡೇ ಸ್ಪೂನ್ ದಾತ್ ನೀರುನು ಪಾಡೊನ್ಗ. ಜಾಸ್ತಿ ನೀರ್ ಪಾಡೊನ್ರ ಬಲ್ಲಿ. ಇತ್ತೆ ಬೆಲ್ಲದ ಪಾಕನ್ ರೆಡಿ ಮಲ್ತೊನ್ಗ. ಕುಂದದಿನ ಬೆಲ್ಲನ್ ಅರಿತೊಂದು ಒಂಜಿ ಬೌಲುಗು ಪಾಡೊನ್ಗ. ಇತ್ತೆ ಅವ್ವೇ ಬನಲೆಗ್ ಅರಿತುದಿನ ಬೆಲ್ಲದ ಪಾಕನ್ ಪಾಡೊಂದು ಒಂಜಿ ಪಿರೆದಿತ್ತಿನ ತಾರಾಯಿನ್ ಪಾಡೊಂದು ರಡ್ಡವೆನ್ಲ ಮೀಡಿಯಂ ಫ್ಲೇಮ್ ಡ್ ಮಗುತೊಂದಿಪ್ಪುಗ. ಉಂದು ಗಟ್ಟಿ ಆವೊಂದು ಬನ್ನಗ ನೆಕ್ಕ್ ನಮ ದುಂಬೇ ರೆಡಿ ಮಲ್ತುದಿನ ಒಂಜಿ ಟೀ ಸ್ಪೂನ್ ದಾತ್ ಏಲಕ್ಕಿದ ಪೌಡರ್ ಬೊಕ್ಕ ತುಪ್ಪನ್ ಪಾಡೊಂದು ಮಿಕ್ಸ್ ಮಲ್ತುದು ಗ್ಯಾಸ್ ಆಫ್ ಮಲ್ಪುಗ. ಮೋದಕ ರೆಡಿ ಮಲ್ಪರ ರಡ್ಡ್ ಕೈಕ್ಲ ತುಪ್ಪನ್ ಸ್ಪ್ರೆಡ್ ಮಲ್ತೊಂದು ಅರತುದಿನ ಬಂದನ್ ರೌಂಡ್ ಶೇಪ್ ಗ್ ಮಲ್ತೊನ್ಗ. ನೆಕ್ಕ್ ಇತ್ತೆ ಹೂರಣನ್ ಪಾಡೊಂದು ಇಂಚ ಕವರ್ ಮಲ್ತೊನ್ಗ. ಹೂರಣನ್ ಇಂಚನೆ ಕವರ್ ಮಲ್ತೊಂದು ನೆಕ್ಕ್ ಇತ್ತೆ ನಮ ಸ್ಪೂನ್ ಶೇಪ್ ಕೊರ್ಕ. ಈ ಮೆಥಡ್ ಡ್ ಪೂರ ಮೋದಕನ್ ರೆಡಿ ಮಲ್ತುದು ದೀವೊನ್ಗ. ಮೋದಕದ ಮಿತ್ತ್ ತುಪ್ಪನ್ ಸ್ಪ್ರೆಡ್ ಮಲ್ತುದು 5 ನಿಮಿಷ ಸ್ಟೀಮ್ ಡ್ ಬೇಯ್ಪಾಯಿನ ರುಚಿ ರುಚಿ ಆಯಿನ ಹೆಲ್ದಿ ಆಯಿನ ಗಣಪತಿ ದೇವರೆಗ್ ಇಷ್ಟವಾಯಿನ ಮೋದಕ ರೆಡಿ ಆಪುಂಡು.